ಸ್ವೀಟ್ ತಗೊಂಬಂದ್ರೆ ಚೆನ್ನಾಗಿತ್ತು. ನಮ್ದು ಒಡಪದ ವಿಡಿಯೋ ಒಂದ್ ಲಕ್ಷ ನೋಡಿದಾರ್ರಿ.
ಹೌದ್ರಿ.
ನಾವ್ ಅದೇ ಅಂತ ಇದ್ವಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel SANGALI'S ENTERTAINMENT channel. ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರೀಮೇಕ್ ಸಾಂಗ್ ನೋಡೋಣ, ಮತ್ತೆ ನಮ್ದು ಕಿರುಚಿತ್ರನೂ ಬರ್ತಾ ಇದಾವ, ಅವೆಲ್ಲ ಕಿರುಚಿತ್ರಗಳು ನೋಡೋಣ. ಮತ್ತೆ ಇವತ್ತಿನ ದಿನ ಬೆಳಿಗ್ಗೆಯಿಂದ ಸ ಇವತ್ತಿನ ದಿನ ಯಾವ್ದು ಗೊತ್ತಾ? ಇವತ್ತು ಸೋಮವಾರ. ಸೋಮವಾರ ಅಂತೂ ಗೊತ್ತದ, ಎಷ್ಟೊಂದು ಕೆಲಸ ಇರ್ತಾವ ನಿಮ್ಗೆ. ನಿಮ್ಮ ಮನೆಯೊಳಗೂ ಒಂದು ಕೆಲಸ ಇರ್ತಾವಲ್ಲ, ಅದೇ ರೀತಿ ನಮ್ಮ ಮನೆಯೊಳಗೂ ಬಹಳಷ್ಟು ಕೆಲಸ ಇರ್ತಾವ. ಮತ್ತೆ ನಾವು ಜಾತ್ರೆನೂ ಹೋಗಿ ಬಂದ್ವಿ, ಜಾತ್ರೆದು ವಿಡಿಯೋಗಳನ್ನು ನೀವು ನೋಡಿರ್ತೀರ. ಎಲ್ಲ ಯಾವ್ಯಾವ ರೀತಿ ಎಲ್ಲ ಜಾತ್ರೆನೂ ಮಾಡಿದೀವಿ, ಅದು ಎಲ್ಲ ಬಂದಿರ್ತದ, ಅದು ಎಲ್ಲ ನೋಡಿ ನೀವು ಇಷ್ಟಪಟ್ಟಿರ್ತೀರ. ಮತ್ತೆ ಈ ವಿಡಿಯೋ ಆಮೇಲೆ ಬರ್ತದ, ಯಾಕಂದ್ರೆ ಈಗ ಮತ್ತೆ ಜಾತ್ರೆ ವಿಡಿಯೋ ಎಲ್ಲ ನಂಗೆ ಬಿಡುವುದವ, ಅವೆಲ್ಲ ಬಿಟ್ಟಿರ್ತೀನಿ ನಾನು ಅದ್ರೊಳಗ. ಮತ್ತೆ ನಾನು ಜಾತ್ರೆ ಮಾಡಿ ಬಂದ ಹುಷಾರಿಲ್ಲ ಎಲ್ಲರಿಗೂ, ಬಹಳ ನೆಗಡಿ ಎಲ್ಲ, ಮೂಗೆಲ್ಲ ಬ್ಲಾಕ್ ಆಗ್ಯದ, ನೆ ಜ್ವರ, ಚಳಿ ಜ್ವರ ಎಲ್ಲರಿಗೂ ಬಂದ್ಬಿಟ್ಟದ. ಮತ್ತೆ ಹೊಸ ಜಾಗ ಹೊಸ ವಾತಾವರಣ ಅಂದ್ರೆ ಯಾರಿಗಾದ್ರೂ ಹಂಗೆ ಆಗೋದಲ್ಲ, ಎಲ್ಲೂ ಹೋಗೋದನ್ನೇ ಇಲ್ಲ ನಾವು. ಹೋಗೋದ ಅಪರೂಪ ಆದ್ರೂ ಹೋಗಿದೀವಿ, ನೀರೆಲ್ಲ ಚೇಂಜ್ ಆಗ್ಯದ, ಎಲ್ಲರಿಗೂ ನಾವು ಹುಷಾರಿಲ್ಲ. ಅದಕ್ಕೆ ಕೆಲಸಗಳಂತೂ ಮತ್ತೆ ಮಾಡಾಕ್ ಬೇಕಲ್ಲ, ಹುಷಾರಿಲ್ಲ ಅಂದ್ರೆ ಕುತ್ಕೊಳಕ್ಕಾಗ್ತದ. ಎಲ್ಲ ಕೆಲಸಗಳು ಮಾಡಬೇಕು, ಮಕ್ಳು ಕಾಲೇಜ್ಗೆ ಹೋಗ್ಬೇಕು, ಮನೆಯವ್ರು ಆಫೀಸ್ಗೆ ಹೋಗ್ಬೇಕು, ನಾನು ನನ್ನ ಡೈಲಿ ವ್ಲಾಗ್ ಮಾಡಬೇಕು, ಎಲ್ಲ ಇರ್ತದಲ್ಲ. ಅದಕ್ಕೆ ಎಲ್ಲ ಕೆಲಸಗಳು ಮುಗಿಸ್ಕೋತೀನಿ. ಮತ್ತು ಇವತ್ತಿಂದ ಏನೇನು ರುಟೀನ್ ಅದ ನೀವು ನನ್ನ ಜೊತೆ ನೋಡಕ್ಕೆ ರೆಡಿ ಇದ್ರೆ, ನೀವು ಜಾತ್ರೆಗಳು ಎಲ್ಲ ಹೋಗ್ತಾ ಇರಬೇಕು, ಜೋರು ಜೋರು ಜಾತ್ರೆ ಮಾಡ್ತಾ ಇರ್ಬೇಕಲ್ಲ. ಆ ಜಾತ್ರೆ ಮಾಡೋ ಖುಷಿನೇ ಬೇರೆ ಇರ್ತದಲ್ಲ. ವರ್ಷಕ್ಕೊಮ್ಮೆ ಜಾತ್ರೆಗಳು ಬರ್ತಾವ. ಈ ಸೀಸನ್ ಜ ಮೋಸ್ಟ್ಲಿ ಜಾತ್ರೆ ಸೀಸನ್ ಅದ ಈಗ. ಎಲ್ಲರೂ ಎಲ್ಲಮ್ಮಗುಡ್ಡಕ್ಕೆ ಹೋಗೋದು, ಆಮೇಲೆ ಆ ಕಡೆ ನಂದಗಡ, ಆ ಕಡೆ ಈ ಕಡೆ ಭಾಳಷ್ಟು ಕಡೆ ಜಾತ್ರೆ ನಡ್ದಾವಂತ. ನಮ್ಮದು ಊರ ಕಡೆ ಐದು ದಿನ ಜಾತ್ರೆ ಇತ್ತು, ಎಲ್ಲರೂ ಮಾಡಿದ್ವಿ, ಎಲ್ಲರೂ ಕೂಡಿದ್ವಿ. ಎಷ್ಟು ಖುಷಿ ಆಯ್ತು ಗೊತ್ತಾ, ಎಷ್ಟು ಪ್ರೀತಿಯಿಂದ ಎಲ್ಲರೂ ಊಟ ಮಾಡು, ಚಹಾ ಕುಡಿ ಬಾ, ನೀ ಊಟ ಮಾಡ್ದೇನಿಲ್ಲ, ಎಷ್ಟು ಕೆಲಸ ಮಾಡ್ತಾ ಇದೀಯಾ ಅಂತ ಎಲ್ಲರೂ ಎಷ್ಟು ಇದು ಮಾಡಿದ್ದು, ಎಲ್ಲರೂ ಒಬ್ರಿಗೊಬ್ರಿಗೆ ಮಾತಾಡಿದ್ದು, ಭೇಟಿಯಾಗಿದ್ದು. ನನಗಂತೂ ಬರ್ತಾ ಇದೆಯಲ್ಲ ವಾಪಸ್ ಭಾಳ ಬೇಜಾರಾಯಿತು. ಅಜ್ಜಿಗೆಲ್ಲ ನಮ್ಮ ಅತ್ತೆಯವ್ರಿಗೆ ಬಿಟ್ಟ ಎಲ್ಲ ಬರ್ಬೇಕಾದ್ರೆ ಅವ್ರಿಗೆಲ್ಲ, ಯಾಕಂದ್ರೆ ಅವ್ರಿಗೆ ಎಷ್ಟು ದಿನ ಇದ್ರೂ ಸಮಾಧಾನ ಇಲ್ಲ, ಮತ್ತೆ ಇರ್ಬೇಕ ನಮ್ಮ ಸೊಸಿ ಮಗ ಮೊಮ್ಮಕ್ಕಳು ಎಲ್ಲ ಜೊತೆ ಇರ್ಬೇಕಂತ ಆ ಹಿರಿಯ ಜೀವ ಬಯಸೋದ್ರು ಏನ್ ತಪ್ಪಿದೆ ಹೇಳಿ ನೋಡೋಣ. ಯಾಕಂದ್ರೆ ಯಾರಿಗಾದ್ರೂ ಬಂದ್ಮೇಲೆ ನಡೀತದ, ಹೋಗ್ಬೇಕಾದ್ರೆ ಯಾರಿಗೆ ಖುಷಿ ಆಗ್ತದೆ ಹೇಳಿ, ಬೇಜಾರಾಗ್ತದ. ಆದ್ರೂ ಮತ್ತೆ ನಮಗ್ ಪ್ರೀತಿಯಿಂದ ಕಳಿಸ್ಕೊಟ್ರು ನಮ್ಮತ್ತೆ. ಮತ್ತೆ ಈಗ ಚಿನ್ನುಗೂ ಆಫೀಸ್ ಕಳ್ಸೋದದ, ಅಪ್ಪಗೂ ಸ್ವಲ್ಪ ಹುಷಾರಿಲ್ಲ, ಜ್ವರ ಭಾಳಷ್ಟು ಬಂದಿದೆ, ಅವನಿಗೂ ತಿಂಡಿ ಮಾಡಿ ಅವ್ನು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿದಾನ.
ಮತ್ತು ನಾನು ಸ್ವಲ್ಪ ಚಾಯ್ ಬಿಸ್ಕಿಟ್ ಬೆಳಿಗ್ಗೆ ತಿಂದಿದ್ದೀನಿ, ಮತ್ತು ಸ್ವಲ್ಪ ಏನಾದರೂ ತಿಂದ ಟ್ಯಾಬ್ಲೆಟ್ ತೊಗೋತೀನಿ. ಮತ್ತು ನಿನ್ನೆದ ವಿಡಿಯೋ ನೋಡಿದ್ರಲ್ಲ, ಸಿರಿ ಬಂದಿದ್ಲು, ಮತ್ತು ಪಾಪು ಮೊಮ್ಮಗಳು ನೋಡಿದ್ರ ಎಷ್ಟು ಜೋರಿದ್ದಾಳೆ, ಎಷ್ಟು ಮಾತಾಡ್ತಾ ಇದ್ದಾಳೆ, ಹೆಂಗೆ ಮಾಡ್ತಾ ಇದ್ದಾಳೆ. ಮನೇನೆ ಖಾಲಿ ಆಗಿಬಿಟ್ಟು ನಮ್ದು ಹೆಂಗೆ ಎಲ್ಲ. ಮತ್ತು ನಮ್ಮ ಮನೆಯವರ ಅಣ್ಣನ ಹೆಂಡತಿ, ನಮ್ಮ ಅಕ್ಕ ಅವಳು ಮಂಗಲಕ್ಕ, ಅವಳಿಗೂ ನೋಡಿದ್ರಿ ನೀವು ಹೆಂಗಾಗ್ಬಿಟ್ಟಿದ್ದಾಳೆ ನೋಡಿದ್ರ, ಎಷ್ಟೊಂದು ಹಿಂಗೆ ಸಣ್ಣ ಕಡ್ಡಿ ಥರ. ಎಷ್ಟು ಬೆಂಗಳೂರಂತ ಊರೊಳಗೆ ಎಷ್ಟು ಖುಷಿಯಾಗಿರ್ಬೇಕು ನಮ್ಮ ಅಕ್ಕ, ಹೆಂಗಾಗ್ಬಿಟ್ಟಿದ್ದಾಳೆ. ಎಷ್ಟೊಂದು ಬೈದ್ರಿ ನಿನ್ನೆ ಅವಳಿಗೆ ಟ್ರೀಟ್ಮೆಂಟದ ಊಟದ ಏನೇನು ಏನೇನು ಹೇಳಿದ್ಲು ಸಮೃದ್ಧಿ ಅವರಿಗೆ. ಈಗ ನೋಡೋಣ ಏನು ಚೇಂಜ್ ಆಗಿ ಬರ್ತಾಳ, ಮತ್ತೆ ಬಂದಾಗ ಭೇಟಿ ಆಗಿ ಬರ್ತದೆ. ಈಗ ಸದ್ಯ ನಾನು ಇಲ್ಲಿ ಮಾತಾಡೋದು ಮುಗಿಸ್ತೀನಿ, ಇನ್ನು ಮಾತಾಡೋದು ಭಾಳ ಇದೆ ನಿಮ್ಮ ಜೊತೆ. ಒಂದೊಂದಾಗಿ ಒಂದೊಂದಾಗಿ ಜಾತ್ರೆ ಒಳಗೆ ಹೋದಾಗ ಏನೇನಾಯ್ತು ನನ್ನ ಅನುಭವಗಳು ನಿಮ್ಮ ಜೊತೆ ಹಂಚ್ಕೊಳಕಿದೆನ್ನ. ಈಗ ನನಗೆ ಸ್ವಲ್ಪ ಕೆಲಸ ಮಾಡಕ್ಕೆ ಟೈಮ್ ಕೊಡ್ರಿ. ಸಮೂ ಹೊಂಟಾಳ ನೋಡಿ. ಓಕೆ ಮಾ, ಬಾಯ್. ಎಷ್ಟು ಗಡಿಬಿಡಿ ಮಾಡಿ ಅವ್ರು ಕಾಲೇಜಿಗೆ ಹೋದ್ಲು. ಟೈಮ್ ಅಂತೂ ಎಷ್ಟೊಂದಾಗಿದೆ, ಏನು ಹೇಳೋದೇ ಇಲ್ಲ. ಎಲ್ಲರಿಗೂ ನೆಗಡಿಲಿ ಏನು ಹೇಳೋದಿಲ್ಲ, ಮೂಗ ಎಲ್ಲಾರ್ದು ಪ್ಯಾಕ್ ಆಗಿಬಿಟ್ಟೈತಿ. ಆದರೂ ಒಂದ್ಸಲ ಬಂದು ಹೋಯ್ತಂದ್ರೆ ವರ್ಷ ಒಳಗೆ ಈ ಕಡೆ ಜಾತ್ರೆನೂ ಆತು, ನೆಗಡಿನೂ ಬಂದು ಹೋತು ಅಲ್ಲ ರೀ.
ಹ್ಞೂ
ಎಲ್ಲರೂ ಆರಾಮು ಅದು.
ಅಷ್ಟೇ ತಗೋತಾರೆ.
ಹ್ಞೂ ಚರ್ಚೆ ನೋಡಿ ಇವ್ರಿಗೆ ಬರೋದು, ಇವ್ರು ಚಿನ್ನಿ ಏನು ಮಾಡತ್ತಾರ ನೋಡ್ರಿ. ಇಲ್ಲಿ ನೋಡಿ, ಇವ್ರು ಬಂದಾವ. ಬೆಳಿಗ್ಗೆ ಒಂದು ರೌಂಡ್ ಬಂದು ಹೋದು, ಅವ್ರಿಗೆಲ್ಲ ಊಟ ಹಾಕದೆ ಇವ್ರಿಗಷ್ಟು ಊಟ ಹಾಕೋನೀಗ. ಮತ್ತು ಇನ್ನೊಂದು ಸ್ವಲ್ಪ ಊಟ ಮಾಡಲಿ. ಗಪ್ ಊಟ ಕೊಡ್ತೇನೆ, ಇನ್ನೊಂದು ಸ್ವಲ್ಪ ನೀವು ಊಟ ಮಾಡ್ತೀರಾ? ಅವ್ರು ಸಣ್ಣ ಸಣ್ಣ ಹೆಂಗೆ ಆರತ್ತಾವ ನೋಡಿ. ಮತ್ತೆ ಯಾರಂತೂ ಸುಪ್ರಿಯಾ ಫೋನ್ ಮಾಡಿದ್ಲ?
ಹ್ಞೂ ಒಂದೂವರೆಗೆ ಬಿಟ್ಟಾರ ರಾತ್ರಿ.
ಅಯ್ಯೋ, ಭಾಳ ಟೈಮ್ ಆಗಿತ್ತಲ್ರಿ ಪಾಪ.
ನಾಲ್ಕು ಸಾಯಂಕಾಲ ರಾತ್ರಿ ನಾಲ್ಕೂವರೆಗೆ ಬೆಳಗಾವಿ ಬಿಟ್ಟಾರ.
ಹೌದು, ಭಾಳ ಲೇಟ್ ಆಯ್ತಲ್ಲ.
ಸುದ್ದಿ ತಗೊಂಡು ಮನೆ ಊಟ ಮಾಡ್ಯಾರ.
ಹಾಂ.
ದೊಡ್ಡ ಮನೆ ಅಲ್ಲಿ ಭೇಟಿ ಕೊಟ್ಟಾರ.
ಹೌದಾ, ದೊಡ್ಡಮ್ಮದು ಬಂದಿದ್ರಂತ?
ಹ್ಞೂ, ಅವರು ಕೂಡ ಬಂದಿರಂತ, ಭೇಟಿ ಕೊಟ್ಟಾರಂತ.
ಹಾಂ ಹಾಂ ಆಯ್ತಲ್ಲ, ಚಲೋ ಆತಲ್ಲ.
ಹ್ಞೂ
ಅಲ್ಲಿ ಹೋಗಿ ಬಂದಂಗೆ ಆಯ್ತು ಆಮೇಲೆ. ಹ್ಞೂ ಹ್ಞೂ ಆಯ್ತು ಆಯ್ತು.
ಹೆಂಗೆ ಅನಿಸ್ತು ನಮ್ದೆಲ್ಲ ಅಂತ ಕೇಳಿ ರಾಜಕಾರಣ ಮಾಡ್ತಾ ಅಂತಂದ.
ಹಾಂ ಹಾಂ ಓಕೆ
ಆಯ್ತು, ಮತ್ತೆ ಯಾವಾಗ ಮತ್ತೆ ಫೋನ್ ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು, ಆರಾಮಾಗಿದ್ರೆ ಹೇಳಿ.
ಓಕೆ ಓಕೆ, ಚಲೋ ಆಯ್ತು. ನೀವು ಟೈಮ್ ಆಗೈತಿ ಈಗ, ಪಟ್ಪಟ್ ತಿಂಡಿ ಮುಗಿಸ್ಕೋರಿ ಮತ್ತೆ.
ಹ್ಞೂ ಮತ್ತು ನಮ್ಮದು ಮೊಬೈಲ್ ಅಂತೂ ಅವ್ರಿಗೆ ಮೊದಲೇ ಹೇಳಿ ಅವರಿಗೆ, ನಾವು ಹೆಚ್ಚಿಗೆ ಮೊಬೈಲ್ನಾಗ ಹೆಚ್ಚಿಗೆ ಮಾತಾಡೋದು ಅಂತೇಳಿ ಹೇಳೇ ಬರತ್ತ ನಾವು.
ಹೌದೌದು. ಹಾಂ, ಓಕೆ ಓಕೆ. ಟೈಮ್ ಹನ್ನೆರಡು ಗಂಟೆ ಆಗಿ ಬಂತು ರೀ. ನಂದು ತಿಂಡಿ ಆಯ್ತು ಈಗ. ಲೇಟ್ ಮಾಡಿ ಬಂತು, ಏನು ಮಾಡ್ತೀರಾ? ಹಾಲು ಹಿಂಡಾಕ ಅದು ಬಂದಿರಲಿಲ್ಲ ಅಂತ ಅವ್ರ ಮಗ ಎಲ್ಲೋ ಹೊರಗಡೆ ಹೋಗಿದ್ದಂತೆ. ಈಗ ಹಾಲು ತಂದು ಕೊಟ್ಟರು. ಈಗ ಚಹಾ ಮಾಡಕ್ಕೆ ಸ್ವಲ್ಪ.
ಓಡಾಡ್ತಾ ಇದ್ದಾವೆ. ಪಾಪ ಜೀವಾಸನ ಆಗ್ತಾ ಇದೀನಿ ನಿನ್ ಭಾಳ. ಒಮ್ಮೆ ಎಷ್ಟೊಂದು ತೊಳೆದಿವ ಅದ ಪಾತ್ರೆ ಅದೆಲ್ಲ. ಅದು ನೋಡಿ, ಪಾವ್ ಭಾಜಿ ಇದೆಲ್ಲ ಅದೆಲ್ಲ ಎಷ್ಟು ಜೀವಾಸನ ಆಗ್ತದ ನೋಡಿ. ಹಿಂಗೆ ಮಾಡಿ ಎಲ್ಲ ಕೆಲಸಗಳು ಒಮ್ಮೆ ಬಂದ್ಬಿಟ್ಟಾವ ನಮ್ಮ. ನೀ ಪಾತ್ರೆ ನೀನು ಕೈಯಾಗಂತೂ ಝಳ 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 ಮಾಡ್ಕೋತ ಕೂರ್ತಿ. ಎಲ್ಲ ತೊಳೆದು ನೀಟಾಗಿ ಸ್ಕೀರಲ್ಲಿ ಊಟ ಮಾಡೋದು ಮಾಡು. ತಿನ್ನು ತಿನ್ನು. ಇನ್ನು ಗುಬ್ಬಚ್ಚಿ ಹೆಂಗೆ ಊಟ ಕೂತಿ ತಿನ್ನು. ನೋಡಿ ಹೆಂಗೆ ತಿನ್ನತೈತಿ. ಸ್ಟಾರ್ಟ ಮಾಡೋದೈತಿ. ಏನು ಮಾಡ್ತಾ ಇದ್ದಾನೆ ಬಾಬು ಇಲ್ಲಿ? ಎಲ್ಲ ಮಂಗ್ಯ ಬಂದ ಎಲ್ಲ ಒಡ್ದದ್ ನೋಡು. ಇಲ್ಲಿ ನೋಡು, ಇದೆಲ್ಲ ತೆಗಿಬೇಕು. ಮತ್ತು ಅಲ್ಲಿ ಒಂದು ಒಡೆದು ಒಗ್ದೈತಿ, ಅದು ಒಗ್ದಿ ಕೋಡಿ ಕಡೆ ಚಲೋ ಐತಿ, ಅದು ಕಟ್ತೇವ್ ದಾರ. ಅಲ್ಲಿ ಒಗ್ದೈತಿ ನೋಡ ಆ ಕಡೆ ಕೆಳಗೆ. ಮಂಗ್ಯಾಗಳು ಬಂದ ಮಾವಿನಕಾಯಿ ಎಲ್ಲ ತಿಂದಾವ ನಮ್ದೆಲ್ಲ.
ಮಾವಿನ್ಕಾಯಿ ತಿಂದಿಲ್ರಿ ಅವು.
ಹಾಂ,
ಇವು ಮಾವಿನ್ಕಾಯಿ ಉದುರ್ತಾವ್ರಿ ಅವು.
ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ತಿಂದು ಒಗ್ದಾವಲ್ಲ. ಕುಂತಿದ್ದು ಇಲ್ಲಿ ಕ್ಯಾಮೆರಾಗಳೆಲ್ಲ ಎಲ್ಲ ಕಾಣಿಸ್ತು ನಮಗೆ.
ಈಗ ಸ್ವಲ್ಪ ಉದುರ್ಕೇಶ ಮತ್ತ ಮಳೆಗಾಲ ಟೈಮ್ಕಂದ್ರ ಜಾಸ್ತಿ ಬರ್ತೈತ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಮತ್ತೆ ಎಲ್ಲಿ ಮಲ್ಲೇಶನ ಬ್ಯುಸಿ ಅದಾರು?
ಅದಕ್ಕೆ ಅವ್ರ ಏನು ಫೋನ್ ಮಾಡಿಲ್ರಿ ನೀವು?
ಇಲ್ಲ, ಅದ ನಮಗೂ ಮಾಡಿಲ್ಲೋಪ. ಯಾಕಂದ್ರೆ ಅದಕ್ಕೆ ಗಿಡಗಳು ತೊಗೊಂಬರೋದಾವ, ಹೂವು ಇದನ್ನ ತೊಗೊಂಬರೋದೈತಿ. ಯಾಕೆ ಬಂದಿಲ್ಲ ಏನೋ ಅವ್ರು?
ಇನ್ನೂ ಎರಡು ಗಿಡಗಳು ತರ್ಬೇಕ್ರಿ. ಇಲ್ಲೊಂದು ಕಮ್ಮಿ ಐತೆ.
ಹೌದು, ಎರಡು ಇನ್ನೂ ಎರಡು ತರ್ಬೇಕಂತಾವು.
ಮತ್ತೆ ಇವು ಮತ್ತೊಂದು ಹೋತ್ರಲ್ಲ ಅದು.
ಹಾಂ, ಅದ ಅದ ಅದು ಹೇಳಿ ನೀ ಫೋನ್ ಮಾಡು ಅವರಿಗೆ. ಸರ್ ಹಿಂಗಾಗೈತಿ, ಗಿಡ ಎಲ್ಲ ಹೋಗೈತಿ, ಮತ್ತು ಬಾ ಅಂದ. ಮತ್ತು ಇದಕ್ಕೆ ಇದ್ರೋಗು ಒಂದು ತೊಗೊಂಬರ್ರಿ. ಅದು ಶೋತಂದ.
ಅದನ್ನ ಶೋಧ್ ಬ್ಯಾಡ್ರಿ, ಹೂವಿಂದ ತಗೊಂಡ್ರಿ.
ಹಾಂ, ಆಗ್ತಾ ಇದೆ. ಸ್ವಲ್ಪ ಅನ್ನ ಮತ್ತು ಬೇಳೆ ಕುದಿಸಿಟ್ಟಿದ್ದೀನಿ, ಅನ್ನ ಮಾಡ್ತಾ ಇದ್ದೀನಿ. ಊಟ ಮಾಡಲಿ. ಚಿನ್ನು ಬರೋ ಟೈಮ್ ಆಗದ, ಒಂದು ಗಂಟೆ ಆಗದ ಈಗ. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ. ಅದೇ ವಿಡಿಯೋ ಎಲ್ಲ ಕೆಲಸಗಳು ನಿಮಗಂತೂ ಗೊತ್ತಾ ಅದೆಲ್ಲ ನನ್ನ ಕೆಲಸ ಹೆಂಗಾಗಿದೆ ನೋಡಿ ಮುಖ. ಜಾತ್ರೆಗೆ ಹೋಗಿ ನೆಗಡಿ ಬಂದದೆಲ್ಲ ಮಾತಾಡಕ್ಕೆ ಬರುವತ್ತು ನನಗೆ. ಫುಲ್ಲೆಲ್ಲ ಮೂಗೆಲ್ಲ ನೋವು, ಆಮೇಲೆ ಗಂಟ್ಲೆಲ್ಲ ಎಷ್ಟು ಇದಾಗ್ತಾ ಇದೆ. ಹಿಂಗೆ ಇಷ್ಟೊಂದು ಜೋರು ಬಂದ್ಬಿಟ್ಟದ, ತಲೆ ಕಣ್ಣು ಎಲ್ಲ ನುಸ್ತಾ ಇದಾವ. ಮತ್ತು ಟ್ಯಾಬ್ಲೆಟ್ ಅದಾವ, ತಗೋತಾ ಇದ್ದೀನಿ, ಆರಾಮಾಗಿದ್ದೀನಿ, ಏನಾಗಲ್ಲ. ಬಿಸಿಲಿದೆ ಅಲ್ಲ, ಬಿಸಿಲ ಸ್ವಲ್ಪ ತ್ರಾಸ ಆಗ್ತದೆ. ಮತ್ತು ನಿಮ್ಮದೆಲ್ಲ ಅಡುಗೆ ಆಯ್ತೇನಿಲ್ಲ ಇನ್ನೂ? ನೋಡಿ ಚಿನ್ನು, ಟೈಮ್ ಎರಡು ಗಂಟೆ ಆಗದೀಗ. ಎಷ್ಟು ಬಿಸಿಲು ಭಯಂಕರ ಇದೆ. ನೋಡಿ, ಅಲ್ಲೇನು ಪೀರು ತೊಗೊಂಬಂದ್ರು. ನೀವು ಎಲ್ಲಿದ್ದೀರಾ? ಮತ್ತೆಲ್ಲಿ ಹೋಗಿದ್ರಿ?
ಬಟ್ಟೆ ಬೇಕು ಹಾಂ ರೀ, ಬೇರೆದವ್ರು.
ನಿಮ್ಮ ನಮ್ಮ ಮನೆ ಕಡೆನೇ ಯಾಕೆ ಬರ್ತಾವ ಎಲ್ಲ ಕಸ ಅದು?
ನಮ್ಮ ಕಡೆ ಸೋಷಿಯಲ್ ಇಲ್ಲ.
ನೀವು ನೋಡೇ ಬರ್ತಾವ ಅನಿಸ್ತಿದೆ.
ಬಂದಿಲ್ಲ ಏನು?
ಬಾಬು ಬಂದು ಹೋದ, ಬಂದೆಲ್ಲ ಸ್ವಿಚ್ ಮಾಡಿ ಹೋಗ್ಯಾನ. ನೋಡಿ ಎಷ್ಟೊಂದು ಪೇರು ಹಾಕಲ್ಲ ಬಂದ್ರು ನೋಡಿ, ಎಷ್ಟು ಈ ಥರ ಪೇರು ಇರ್ತಾವೆ, ಭಾಳ ಟೇಸ್ಟಿ ಇರ್ತಾವೆ ಇವ. ಮತ್ತು ಬೇಗ ಮುಗಿಸ್ಬೇಕಿದೆ. ಏನು ಮಾಡ್ತೀರಾ, ನಮ್ಮ ಮನೆಯೊಳಗೆ ತಂದು ತಂದು ಹೇಳೋ ಕೆಲಸ ಅಷ್ಟೇ, ತಿನ್ನೋದಿಲ್ಲ ಏನಿಲ್ಲ. ಈಗ ಇವ್ರಿಗೆ ಜಜ್ಜಿ ಕೊಟ್ಬಿಡ್ತೀನಿ, ತಿನ್ಕೊತ್ ಕೂಡ್ಲಿ ಪಟ್ನ. ಪೇರು ಇದ್ರೆ ನಾ ಜಜ್ಕೊ ಜಜ್ಜಿ ಬಿಡ್ತೀನಿ, ಕಟ್ ಮಾಡ್ಕೊಂಡು ಕೊಡ್ರಲ್ಲ. ಎಲ್ಲಿ ಸುಮ್ಮನೆ ಗಡ್ಬಡಿ ಮಾಡ್ಕೊಂಡು ಚಾಕು ಹಚ್ಕೊಂಡು ಕೂತೆ ಅಂತಂದರೆ ನಾ ಏನು ಮಾಡೋದು ಅಂತ ಹೇಳಿ ನಾ ಈ ರೀತಿ ಜಜ್ಜಿ ಬಿಡ್ತೀನಿ ನೋಡಿ. ಭಾಳ ಸಾಫ್ಟ್ ಆಗ್ತದೆ ಹಿಂಗೆ ಹಿಂಗೆ ಜಜ್ಜಿದು ಅಂದ್ರೆ ನೋಡಿ ಈ ರೀತಿ. ಇನ್ನು ಬಟ್ಟೆ ತೊಗೊಂಬರ್ತಾ ಇದ್ದಾರೆ, ಇನ್ನು ಚಿನ್ನ ಹೋಗ್ಬಿಡು ನೋಡಿ. ಮೊನ್ನೆ ಮಂಗನ ಬಂದಾಗ ಎಲ್ಲ ಕೆಳಗೆ ಚೆಲ್ಲೈತಿದೆ, ಎಲ್ಲ ರೆಡಿ ಮಾಡಿಟ್ಟದ, ಅದೆಲ್ಲ ಮತ್ತೆ ಕಟ್ಟಬೇಕು. ಮತ್ತು ಇದು ಒಂದು ಒಡೆದದ, ಇದು ಎಲ್ಲ ತೆಗೆದ ಲೆವೆಲ್ ಮಾಡಿ ಇದಕ್ಕೂ ಎಲ್ಲ ಇದು ಮಾಡ್ಕೋಬೇಕು, ಅದು ಒಡೆದಿದ್ದು ಒಗಿಬೇಕು. ಬಂದ ತಕ್ಷಣ ಏನು ಕೆಲಸ ಚಾಲು ಮಾಡಿಬಿಟ್ಟಾರ. ಒಣಗಿದವ್ರಿಗೆಲ್ಲ ಏನಾಯಿತು?
ಡಸ್ಟ್.
ಹಾಂ ಹಾಂ ಅದೇ ಅದೇ ಸೋಪು ಥರ ಆಯಿತು. ಅವನೇ ಏನು
ಗಾರ್ಡನ್ ಲೈಟ್.
ಹೌದಾ, ಇವು ಬೇರೆ ಟೈಪ್ ಅದಾವಲ್ಲ?
ಹ್ಮ್ ಸೋಲಾರ್ ಮೇಲೆ ಚಾಲು ಆಗ್ತದೆ.
ಹೌದಾ, ಗ್ಲಾಸ್ ಸಿಕ್ತು ನಿಂಗೆ?
ಆನ್ಲೈನ್.
ಹೌದು, ನಾ ಒಂದು ಇದ್ರು ನೋಡಿದ್ದೆ, ಅದು ಸೋಲಾರ್ ಮೇಲೆ ಸ್ಟಾರ್ಟ್ ಆಗ್ತಾವ ರಾತ್ರಿ.
ಹ್ಮ್
ಅದ ಸೋಲಾರ್ದು ಎಷ್ಟು ಬೆಳಗ್ಗೆ ಇದು ಇರ್ತೈತೆ ಅಷ್ಟು ತೊಗೋತಾವೆ ನಾವು.
ಹ್ಮ್ ಹ್ಮ್
ಕರೆಂಟ್ ಕರೆಂಟ್ ಯೂಸ್ ಮಾಡಲ್ಲ.
ಇಲ್ಲ.
ಹೆಂಗತ್ತಾವ ಇವು?
ಅಲ್ಲಿ ಫೋಟೋ ಕಲರ್ ಕಲರ್ ಇಲ್ಲ, ನಮ್ಮದಂಗೆ ಒಂದ ಕಲರ್ ಅದ.
ಇದು ಕಲರ್ ಕಲರ್ ಹಾಂ, ಹಿಂಗೈತೇನ? ಮಸ್ತ್ ಐತ್ಲ.
ಹಿಂಗೆ.
ಇಲ್ಲಿ ತೋ ಇಲ್ಲಿ ತೋರ್ಸ್ಯಾರ ಇಲ್ಲ.
ಹ್ಮ್
ಹ್ಞೂ ಹೌದು.
ಇವೆರಡು ಸಣ್ಣ ಸಣ್ಣ ಮನ್ಸಾತವಲ್ಲ ಹೋಗಿ.
ಹ್ಞೂ ಹ್ಞೂ ಮತ್ತು ಎಲ್ಲಿ ಅದು ಸ್ವಿಚ್ ಎಲ್ಲಿ ಹಾಕೋದು ಇದು?
ಇದು ಸೋಲಾರ್ ಕಡೆ ಇಡ್ಬೇಕಷ್ಟೇ, ಬಿಸಿಲು ಬೀಳತ್ತದ.
ಹಾಂ ಹಾಂ ಓಕೆ ಓಕೆ.
ಮತ್ತೆ ಎಲ್ಲಿ ಬೇಕಾದಲ್ಲಿ ಹಾಕ್ಬೋದು.
ಮಸ್ತ್ ಆತ್ಲ ಇದು.
ಎರಡು ಎರಡು ಕನೆಕ್ಟ್ ಮಾಡೋದು.
ಹ್ಞೂ, ಅದು ಬೇರೆ,
ಇದಕ್ಕೊಂದ ಇದಕ್ಕೊಂದು ಸಪ್ರೇಟ್, ಇದೊಂದ
ಹ್ಞೂ
ಅದು ಬೇರೆ.
ಅದೊಂದು ಸಪ್ರೇಟ್ ಸಪ್ರೇಟ್.
ಅಂತ ಎರಡು.
ಹ್ಞೂ, ಚಲೋ ಕಾಚಿಂದ ಅದಾವ, ಒಡಿತಾವ
ಫೈಬರ್.
ನೋಡಿ. ಲೈಟಿಂಗ್ ಸರ ತರ್ಸಿದಾನ. ಎಲ್ಲಿ ಸೋಲಾರ್ ಮೇಲೆ ಅಂತ ನೋಡಿ ಇದು, ಅದಕ್ಕೆ ಹಾಕಾಕ ಒಂದೊಂದು ಕೆಲಸ ಮಾಡ್ಕೋತಾ ಇದ್ದೆ. ಚಿನ್ನ ಅಂತ ನೋಡಿ ಬಿಸಿಲ ಪಾಪ, ಭಯಂಕರ ಬಿಸಿಲದ. ಏನು ಮಾಡ್ತೀರಾ? ಹೋಗೋದು ಸಿಕ್ಸ್ ಆಗೈತಿ. ಅವಾಗಿನ ಮೊಬೈಲ್ ಇರಲಿಲ್ಲ ನನ್ನ ಕಡೆ.
ನಾನು ಸ್ವಲ್ಪ ರೆಸ್ಟ್ ಮಾಡಿದ್ದೆ. ಆಮೇಲೆ ಶಾಂಭವಿನ ಬಂದ ಊಟ ಮಾಡಿ ಇಲ್ಲಿ ಕೂತಾಳ ನೋಡಿ. ಮತ್ತು ಇವೆಲ್ಲ ಚಿನ್ನು ಇಟ್ಟು ಯಾರು ಇನ್ನೂ ಇಲ್ಲೇ ಅದಾವ. ಅಪ್ಪು ಏನೋ ಕಮಲದ ಬುಟ್ಟಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನಂತ. ನೋಡೋಣ ಬರೀ ಏನೇನು ಮಾಡ್. ಈಗ ಆರಾಮಿಲ್ಲ ಏನಿಲ್ಲ, ಸಣ್ಣ ಸಣ್ಣ ನೋಡಿದ್ರ ಹಿಂಗೆ ನಿಧಾನಕ್ಕೆ ತೆಗಿಯಕ್ಕೆ ಹೇಳ್ಯಾರ ಅವ್ರು ನೀರು. ಯಾಕಂದ್ರೆ ಮತ್ತು ನೀರು ಹಾಕ್ಬೇಕಾದ್ರೆ ನಿಧಾನಕ್ಕೆ ಹಾಕೋದಂತ, ಏಕ್ದಮ್ ಜೋರ್ಲೆ ದಬಾ ದಬಾ ಒಗೆಯೋದಿಲ್ಲಂತ.
ಹ್ಮ್
ಯಾವ ರೀತಿ ತೆಗೆದು ತೆಗೆದಿಡ್ತಾ ಇದ್ದಾನೆ, ಎಷ್ಟು ಗಲೀಜಾಗೈತೆ ನೋಡಿ ನೀರು. ಯಾಕಂದ್ರೆ ಅವ್ರು ಮಾಡಿದ್ರೆ ಬಾಬುಗಂತೂ ಇದು ಮಾಡಕ್ಕೆ ಬರಲ್ಲ ಕೆಲಸ. ಯಾಕಂದ್ರೆ ಅವನ ಕೆಲಸನ ಬೇರೆ ಐತಿ ಬಾಬುಂದು. ಹುಂಬಾಡಿ ಕೆಲಸ ಮಾಡಕ್ಕೆ ಹೋಗಿ ಮತ್ತು ಇದಕ್ಕೆಲ್ಲ ಮೀನಾಗ ಏನಾದರೂ ಮಾಡಿಟ್ಟಂದ್ರೆ ಏನು ಮಾಡೋದು ಹೇಳಿ ನೋಡೋಣ. ನಾನು ಅದು ಅವನ್ನ ನಾನು ಚೇಂಜ್ ಮಾಡ್ತೇನಮ್ಮ, ಮತ್ತು ಬಾಬು ಬರಲ್ಲ ಅಂತಂದ. ಎಲ್ಲ ಫಿಶ್ಗಳು ಹೋಗಿ ಹೆಂಗೆ ಕೂತಾವ ನೋಡಿ ಇಲ್ಲಿ ಕೆಳಗಡೆ ಮುಚ್ಕೊಂಡು. ಇವು ಎಷ್ಟೊಂದು ಓಡಾಡ್ತಾ ಇದಾವೆ. ನೀರು ಕ್ಲೀನ್ ಆತಂದ್ರೆ ಕ್ಲೀನ್ ಕಾಣಿಸ್ತಾವು ಫಿಶ್.
ಹ್ಮ್
ಇಷ್ಟು ಕೆಳಗಡೆ ಹಿಂಗೆಲ್ಲ ಇರ್ತದ ನೋಡಿ ಇದು. ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ ಈಗ ಅಪ್ಪು. ಚೂಟ ಅದ ಚೂಟ್. ಹ್ಞೂ ಕೋಗಿಲೆ ಕುಹು ಕುಹು ಅಂತ ಎಲ್ಲಿ ಕೂಗ್ತಾ ಇದೀಯಾ? ಹಾಂ, ಕೂ ಕುಹು ವಸಂತ ಕಾಲ ಬಂದಾಗ. ನಾವೇನು ಮಾಡ್ತಾ ಇದ್ದೀವಿ? ಅಲ್ಲಿ ನಡುನು ಎಲಿ ಇದಾಗೆ.
ಇದು
ಹ್ಞೂ ಹೊಸ ಎಲಿ ಐತೇನೋ ಅದು.
ಅವ ತಳಗಿಂದ ಹೊಲ್ಸಾಗ ಮ್ಯಾಲಿಂದ ಚಲೋ ಆಗ್ಯಾವ.
ಹ್ಞೂ ಹ್ಞೂ ಪೂರ್ತಿ ಹಣ್ಣಾಗೈತೆ.
ಏನು ಬಾವು.
ಭಾಳ ಎಲೆ ಆಗ್ಯಾವ.
ಹ್ಮ್ ನಾವು.
ಅಯ್ಯೋ ಬುಟ್ಟಿ ಹೆಂಗೆ ತೊಳ್ಯಾತಾನೆಲ್ಲ. ಅದ ಕೈಲಿಂದ ತೊಳ್ಯಾಕ ಹೇಳ್ಯಾನ ವಿಕ್ರಾಂತ ಹಿಂಗೆ. ನೀವು ಕೈಲೇ ತೊಳೆದ್ರೂ ಹೋಗ್ತೈತೆ ಅದ, ಇಲ್ಲಾಂದ್ರೆ ಇದಾಗಲ್ಲ ಹಿಂಗೆ. ಸ್ವಚ್ಛ ಆತು ನೋಡು ಪೂರ್ತಿ ಎಲ್ಲ ಇದ್ರ ಟೈಪ್ ಆಗಿ ಬಂದು ನೋಡೋದು. ಶಂಭು ಅದ ಎಲ್ಲ ಸೈಡ್ಲಿ ಹಿಂಗೆಲ್ಲ ತೊಳ್ಯಾತ ನೋಡಿ, ಯಾವ ಥರ ಕುತ್ಕೊಂಡ ನೋಡಿ. ನಿನ್ನ ಕಡೆ ದುಡ್ಡು ಇರಲಿಲ್ಲ ಅಂತ. ಹಾಂ, ಮತ್ತೆ ತೊಗೊಂಡು ಹೋಗ್ಬೇಕೇನಿಲ್ಲ?
ಮಲ್ಲೇಶ್ ಮಲ್ಲೇಶ್ ಕೊಟ್ಟು ಕಳ್ಸಿದೆ.
ಹಾಂ, ಅವರ ಕೊಟ್ರಾ?
ಪಾಟ್ ಐತ್ರಿ, ಒಂದ್ ಗಿಡ ಐತ್ರಿ.
ಹಾಂ, ಯಾವ್ದು ಯಾವ್ದು ಕೊಟ್ಟಾರ?
ಬೋಗನ್ವಿಲ್ಲ ಐತಿ.
ಇದ ಕೊಟ್ಟಾರ? ಆಟೋ ಕೊಟ್ಟಾರ?
ಡಬಲ್ ಕೆಲಸ ಆಯ್ತು ನಿಂದು ಇವತ್ತು. ಇದೇ ಟೈಮ್ದಾಗ ಹೋಗ್ತೀನಿ ಮನೆಗೆ. ಐ ಚಂದ ಐತ್ಲ ಇದು.
ಈ ಗಿಡ ಐತ್ರಿ.
ಹಾಂ.
ಎಲ್ಲ ಕೊಟ್ಟಿದ್ದಾರೆ.
ಹ್ಞೂ, ಅಲ್ಲಿ ಹಚ್ಚಾಕ ಇದು ಚಂದ ಐತೆ ನೋಡಿ, ಅಲ್ಲಿ ಹಚ್ಚಂತೆ. ಮತ್ತೆ ಹೆಂಗೆ ಮಾಡೋಣ? ಬಾಲ ತೆಗಿಯೋ ನೀ ಏನು?
ತೆಗಿ ತೆಗಿರ್ಲ ಇದು ಇದನ್ನ ಹಚ್ಬೇಕ್ರಿ.
ಅದ ಒಳಗೆ ಇಡ್ಬೇಕಲ್ಲ ಇದು. ಮತ್ತು ಇದೊಂದು ಹೋಗೈತೆ ಅಂತ ಹೇಳಬೇಕು.
ಅದ ಆಮೇಲೆ ನೋಡಾಕ್ ಬರ್ತೈತಿ. ಈಗ ಅಲ್ಲೇ ಅದ್ರಾಗ ಹಚ್ಚಿಲ್ರಿ ಇದನ್ನ.
ಹ್ಞೂ, ಹಂಗೆ ಮಾಡಿಬಿಡ್ಲ ಮತ್ತೆ, ಯಾಕಂದ್ರೆ ರೆಡಿನೇ ಐತಿ ಹೆಂಗಾದ್ರು.
ಇದನ್ನ ಹ್ಮ್.
ಮತ್ತು ಆಮೇಲೆ ಇದು ಮಣ್ಣು ಆಮೇಲೆ ತುಂಬಿಡಂತೆ. ಥರ ಪೈಪ್ಲಿ ನೀರು ಹಾಕ್ತಾ ಇದ್ದಾನೆ ನೋಡಿ. ಏಕ್ದಮ್ ನಿಧಾನಕ್ಕೆ ಹಾಕಂತ ಹೇಳ್ಯಾರ. ನಿಧಾನಕ್ಕೆ ಅದ್ರ ಒಬ್ಬ ಪೈಪು ಅಲ್ಲಿ ನಿಧಾನಕ್ಕೆ ಬಿಡತ್ತಾನ
ಇಲ್ಲಿ ಹಚ್ಬಿಟ್ಟು ನಡೀತದ ನನ್ನ ಪ್ರಕಾರ.
ನೀರು. ಹಾಂ, ಅದ ಅದ.
ಇದಕ್ಕಿಂತ ಹಚ್ಚಿ.
ಹ್ಞೂ,
ಏನೈತ್ರಿ ಮೇಡಮ್?
ಇಲ್ಲ, ಇಲ್ಲೇ ಪಕ್ಕದಲ್ಲೇ ಇದೆಯಲ್ಲ. ಯಾರೋ ಮೆಗಾ ಗ್ಯಾಸ್ದವ್ರು ಅಂತ ಬಂದಿದ್ದಾರೆ ನೋಡಿ ಹೊಸವಾಗಿ. ಒಬ್ಬೊಬ್ರು ಏನು ಕೆಲಸ ತೆಗ್ದಿದ್ದೀರಾ?
ಏನ್ರಿ ಕುಣ್ಸಿದಾರಲ್ರಿ ಮೇಡಮ್.
ಹಾಂ.
ಇದು ಕಾಂಟ್ರಾಕ್ಟ್ ಮೀಟರ್ ಬರ್ಕೊಂಡು ಹೋಗಿದಾರ ಅವಾಗ ರೀ.
ಹ್ಞೂ.
ಆ ಕಳ್ದೈತ್ರಿ ಮೇಡಮ್ ಅದು ಲಿಸ್ಟ್ ರೀ.
ಓ ಹಾಂ.
ಅವ್ರಿಗೆ ಬಂದು ಬಿಲ್ ಆಗತ್ತೈತ್ರಿ ಈಗ.
ಓಕೆ.
ಹಾಂ ರೀ ಮೇಡಮ್.
ಬಚ್ಚ ಮಕ್ಕೊಂಡ್ಬಿಟ್ಟ ಇಲ್ಲಿ. ಸೆವೆನ್ ಆಯಿತು. ಯಾರು ಬರ್ತಾ ಇದ್ದಾರೆ ಹೇಳ್ತೀನಿ ರೀ. ಸಮೃದ್ಧಿ ಫ್ರೆಂಡ್ ದಾಳಲ್ಲ ಸಂಜೆನ, ಮೊನ್ನೆ ಅವ್ರದ್ದು ಗೃಹ ಪ್ರವೇಶ ಆಗೈತಿ. ಅವರ ಭೇಟಿ ಹಾಕ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಪ್ಪ ಅಮ್ಮ. ಮತ್ತು ಆಯಿತು ಬರ್ರಿ ಅಂತಂದ್ವಿ. ನನಗಂತೂ ನೆಗಡಿ ಬಂದು ಫುಲ್ ಮಾತಾಡೋಕ್ಕಾಗ್ತಾ ಇಲ್ಲ. ಚಿನ್ನಂದು ಗಾಡಿ ಬಂದದ ಈಗ, ಚಿನ್ನು ಕರ್ಕೋತೀನಿ. ಆಮೇಲೆ ಮತ್ತೆ ಅವರು ಬಂದ್ಮೇಲೆ ನಿಮ್ಗೆ ಭೇಟಿ ಮಾಡಿಸ್ತೀನಿ. ಭಾಳ ಒಳ್ಳೆಯವ್ರು ಅದಾರ ಅವರು. ಸಮೂ ಅಂತೂ ಗಡದ ನಿದ್ದೆ ಹೊಡಿತಾ ಇದ್ದಾಳೆ. ಬಂದ ಯಾಕ್ರಿ?
ಒಂದು ಲಕ್ಷ ವ್ಯೂಸ್ ಅದ ಸಮಯ ಹೇಳ್ಬೇಕಲ್ಲ ಈಗ?
ಅದೇನು ಸ್ವಲ್ಪ ಹೊತ್ತು ಮಲ್ಕೊಂಡಾಳ, ಮಲ್ಕೊಳ್ಳಿ, ಆರಾಮಿಲ್ಲ ಅವಳಿಗೆ.
ಅಲ್ಲ, ಈಗ ಅವ್ರು ಬರೋ ಟೈಮ್ದಾಗ ಹೇಳ್ಬೇಕಲ್ಲ.
ಅದೇ ಜ್ವರ ಬಂದವು. ಅಪ್ಪು, ಕಂಗ್ರ್ಯಾಚುಲೇಷನ್ಸ್.
ಹ್ಮ್.
ಲಾಸ್ಟಕ್ಕೆ
ಕೈ ಕಾಣಿಸತೈತ್ ನನ್ನ ಹತ್ರ.
ಲಾಸ್ಟಕ್ಕೆ
ವಿಡಿಯೋ ಒಳಗ ನೋಡ್ಕೋತಿರ್ಬೇಕು ಯಾವಾಗ್ಲೂ.
ಅಲ್ಲ, ಲಾಸ್ಟಿಗೆ ನಾವು ಗೆದ್ವಿ.
ಒಂದು ಲಕ್ಷ ಅಂದ್ರೆ.
ಒಂದು ಲಕ್ಷ ವ್ಯೂಸ್, ಒಂದು ಶಾರ್ಟ್ಸ್ ನಮ್ದು ಓಡಿತ.
ಹ್ಮ್.
ಹಂಗ ಒಂದು ದಿನ ಬರ್ತದ. ಹಾಂ, ಅಲ್ಲ ಓಡ್ತಾವಂತ ಭರವಸೆ ಬಂತೀಗ.
ಹ್ಮ್.
ಈಗ ಮತ್ತೆ ಭಾಳಷ್ಟು ಶಕ್ತಿ ಬಂತೀಗ.
ಹ್ಮ್.
ಏನು ಫಂಕ್ಷನ್ ಇದೆಯಪ್ಪ ಇವ್ರ ಮನೆಯೊಳಗೆ ಅನ್ನೋ ಥರ ಆಗ್ಬಿಟ್ಟೈತಿ ಈಗ. ದಿನಾಲೂ ಫಂಕ್ಷನ್ ಇರ್ತೈತಿ ಏನೋ ಅವ್ರ ಮನ್ಯಾಗ ಲೈಟ್.
ಇದೆಲ್ಲ ಯಾಕೆ ಮಾಡ ಅಂತ ಇದಾಗ್ತದಲ್ಲ, ಶೆಡ್ ಹಾಕೋದ ಹಿಂಗ ಅನ್ಸೋದ್ಲ ಗೊತ್ತಾಗ್ಬೇಕಲ್ಲ.
ಹಾಂ ಹ್ಞೂ, ಲೈಟ್ನು ಎಷ್ಟು ಮಸ್ತ್ ಅದಾವ. ಮತ್ತು ಅದು ಎಲ್ಲ ಅಷ್ಟು ಉದ್ದು ಬರ್ತೈತೇನೋ ಅದು. ಎರಡು ವೈರ್ ಎರಡು ಜೋ ತಂದು ಏನು ಒಂದೇ ಇದೆ?
ಇದ್ರಿಂದ ಒಂದ್ ಹತ್ತರಿಂದ ಒಂದು.
ಹಾಂ, ಹಂಗೆ ಮಾಡತ್ತೀನ. ಹ್ಞೂ ಹ್ಞೂ ಮತ್ತು ಬರ್ತದಲ್ಲ, ಇಷ್ಟು ಸೈಜ್ ಐತದ.
ಹ್ಞೂ
ಅದ್ಕ ನಾ ಅವಾಗ ಮಾಡಿದ್ರೆ ಮತ್ತೆ ಅದು ಲೇಟ್ ಆಗ್ತದೆ ಬರಾಕಂತ.
ಹಾಲು ಬಿಸಿಯಾಗಿ ಬೀಳ್ಕೊತ್ಕೋತೈತೆ ನೋಡಿ ಇಲ್ಲಿ. ಏನು ಮಾಡ್ತೀರಾ, ಹಿಂಗೈತೆ ನೋಡಿ ಕೆಲಸ. ಚಮ್ಮ ಸ್ಪೂನ್ಗಳು ಬೇರೆ ಎಲ್ಲ ಸ್ಪೂನ್ ತೊಳ್ಯಾಗ ಬಿದ್ದಾವ. ನಮ್ಮ ಪಾವ್ ಭಾಜಿ ಮಾಡಿಬಿಟ್ಟಿದ್ದೀವಿ ನೋಡಿ, ಹಿಂಗಾಯ್ತು ಆಗ್ತದೆ ಕೆಲಸ. ಚಾ ಹಾಲು ಪೂರ್ತಿ ಕುದೀತಾ ಇದೆ ಗದಾಗದ. ಎಲ್ಲ ಹಾಲೆಲ್ಲ ಆ ಸೈಡ್ ಈ ಸೈಡ್ ಎಲ್ಲ ಬಿದ್ದ ರೆಡಿ ಅದ ನೋಡಿ. ರೀ ಬನ್ನಿ. ಹಾಂ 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 ಬನ್ನಿ ಬನ್ನಿ. ನಮಸ್ತೆ, ಆರಾಮಿದ್ದೀರಿ?
ಆರಾಮ, ನೀವ್ ಆರಾಮಿದ್ದೀರಿ?
ಬನ್ನಿ ಒಳಗಡೆ. ನಾವು ಆರಾಮಿದ್ದೀವಿ. ಇಲ್ಲಿ ಇಲ್ಲೇ ಒಳಗಡೆ ಒಳಗಡೆ ತಗೊಂಬನ್ನಿ, ನಾಯಿ ತಗೊಂಡ್ ಹೋಗ್ತದ ಬನ್ನಿ.
ಹೊರಗೆ ನಾಲ್ಕು ಐತೆ.
ಬರ್ರಿ ಮೇಡಮ್.
ನಮಸ್ತೆ ಸರ್.
ಇದಾರಿ, ಅದೇ ಅವರು ಇವಾಗ ಜಸ್ಟ್ ಬಂದ್ರು.
ಮಾತಾಡ್ಕೊಂಡು ತೊಂದರೆ ಕೊಟ್ಟಿವಿ ನಿಮ್ಗೆ.
ಪೇಂಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದಾರ್ರಿ.
ಚೆನ್ನಾಗಾಗಿದೆ ರೀ. ಅದೇ ಇದೇ ಕೆಲಸ ಶುರು ಆಗಿದೆ ನೋಡಿ ನಮ್ದು, ಪೇಂಟಿಂಗ್ ಕೆಲಸನೇ.
ಅದಕ್ಕ ನೀವು ಬಿಜಿ ಇದ್ರೇನು?
ಏನಿಲ್ಲ, ಯಾವಾಗ್ಲೂ ಬ್ಯುಸಿನೇ ಇರ್ತೀವಿ. ಕೊಡ್ರಿ. ಸಮೃದ್ಧಿ ಮಲ್ಕೊಂಡ್ಬಿಟ್ಟಿದ್ದಾಳ್ರಿ, ಅವಳಿಗೆ ಆರಾಮಿಲ್ಲ.
ಯಾಕ್ರಿ? ಹೌದ್ರಿ.
ಅದು ಸ್ವಲ್ಪ ಜಾತ್ರೆಗೆ ಹೋಗಿ ಬಂದ್ರು
ಹ್ಞೂ
ಜಾತ್ರೆ ಇವತ್ತು.
ಊರುಗಡೆ. ಒಂದ್ ಒಂದ್ ವಾರ ಜಾತ್ರೆ ಅದು, ಭಂಡಾರು ಅದು ಅಡ್ಡ.
ಜಾತ್ರೆ ಅದು ಇದು ನಮ್ದು. ಹ್ಮ್ ಎಷ್ಟು ಹಚ್ಕೊಂಡಿದ್ದೀರಾ ಎಲ್ಲರೂ?
ಎಲ್ಲ ಫೋನ್ ಮೇಲೆ ಬಂದಾರ, ಯಾರು ಕರ್ಯಾಕ ಹೋಗಾಕ ಒಟ್ಟ ಟೈಮ್ ನಮ್ದೆಲ್ಲ ಕೆಲಸ ಎಲ್ಲ ಹಂಗ ಉಳ್ದಿತ್ರಲ್ಲ ಲಾಸ್ಟ್ ಲಾಸ್ಟಿಗೆ ಅದಕ್ಕೆ.
ಹಾ ಅದೇ ಅದೇ ಟೈಮ್. ಈಗ ಹತ್ರ ಬನ್ನಿ ಇಲ್ಲ
ವಿಭೂತಿ ಹಚ್ಕೊತೀರಿ?
ಸರ್, ನೀವು
ಸರ್ ಹಚ್ತಾರಲ್ಲ.
ನೀವು ಹಚ್ಚಿರಿ.
ನೀವು ಇವತ್ತು
ಶರಣ, ಆಮೇಲೆ ಒಂದು ಫೋಟೋ ಆದ್ರೂ ತಗೋ.
ಹ್ಮ್ ಹ್ಮ್
ಹಾಂ.
ನಾವು ಈಗ ನಿಮಗೆ ಸತ್ಕಾರ ಮಾಡ್ತಾ ಪೇಂಟಿಂಗ್ ಮಾಡ್ತಾ ಇದ್ದೀವಿ.
ಫಸ್ಟ್ ಟೈಮ್ ನಾವು ಮಾಡ್ಕೋತಾ ಇದೀವಿ ಕುತ್ಕೊಂಡು.
ಹಾಂ.
ನೋಡಿ ಎಷ್ಟು ಖುಷಿ ಆಗ್ತದೆ.
ಈಗ ನೀವು ಬಸ್ ಸ್ಟ್ಯಾಂಡ್ ಎದುರುಗಡೆ ಇರೋದ್ರಿಂದ ಚಲೋ ನಮ್ಗೆ ಯಾವಾಗ ಪಾರ್ಕಿಂಗ್ ಅದು ಮಾಡೋಕೆ ಗಾಡಿ
ನಮ್ ನಮ್ಗೆ ಅನುಕೂಲ ಐತಿ ಎಲ್ಲ.
ಹಾ
ಗಿಡಿ
ಹಾ
ಹಾ
ಮೋಟರ್ ಸೈಕಲ್.
ಅದೇ ಅದೇ.
ಹಾ, ಚಲೋ ಆಕೈತ್ರಲ್ಲ ಬರ್ರಿ.
ಹ್ಮ್ ಮೊನ್ನೆ ಹೇಳಿದ್ರು ಸಮೃದ್ಧಿಗೆ, ನೀವು ಬರ್ಬೇಕಾದ್ರೆ ಅಲ್ಲೇ ಪಾರ್ಕಿಂಗ್ ಮಾಡಿ ಬರ್ರಿ ಅಂತ.
ಹೌದ್ರಿ. ಹಾ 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 ಹಾ
ಮತ್ತ ಅವರು ಬಸ್ನಿಂದ ಬಂದ್ರು.
ಹಾ.
ಮೋಸ್ಟ್ಲಿ ನಮಗೆ ಅನ್ಸ್ತದ, ನಮ್ಮ ಮನೆಯೊಳಗೆ ನಮ್ಮದು ನಾವು ಸತ್ಕಾರ ಮಾಡ್ಕೊಳ್ಳೋದು ಫಸ್ಟ್ ಟೈಮ್ ಇದು. ನಾವು ಬಂದಾಗೆಲ್ಲ ಮಾಡಿರ್ತೀವಿ,
ಹೌದ್ರಿ.
ಮಾಡಿರ್ತೀವಿ ಅದೇ.
ನಾವು ನಾವು ಮಾಡಿಸ್ಕೊಳ್ಳೋದು ಫಸ್ಟ್ ಟೈಮ್.
ಕೂಡ್ರಿ, ಕೂಡ್ ಕುಡಿಸ್ಕೊಡ್ರಿ.
Thank you.
ಅವ್ರ ಮನೆಯಿಂದ ಉಡುಗೊರೆ ಬಂದಂಗಾಯ್ತು.
ಇದೊಂದು ಕೊಡ್ರಿ ಹಂಗೆ ಸ್ವೀಟ್.
ಸ್ವೀಟ್ ತಗೊಂಬಂದ್ರೆ ಚೆನ್ನಾಗಾಯ್ತು. ನಮ್ದ ಒಡಪದ ವಿಡಿಯೋ ಒಂದ್ ಲಕ್ಷ ನೋಡಿದಾರ್ರಿ.
ಹೌದ್ರಿ.
ನಾವ್ ಅದೇ ಅಂತ ಇದ್ವಿ, ಎಲ್ಲ ಮಾತಾಡ್ಕೊಂಡ್ವಿ ಅವಾಗ.
ಒಡಪ
ಹಾ, ಒಡಪ ಹಾಕಿದ್ದು ಒಂದ್ ಲಕ್ಷ.
ಇವತ್ತು ಬೆಳಗ್ಗೆ ಒಂದ್ ಹಾಕಿದ್ರಲ್ಲ, ಅದ್ ನೋಡಿದೆ. ಅದ್ ಪೇಂಟಿಂಗ್ ಎಷ್ಟ್ ಚಂದ ಮಾಡಿದಾರ. ನಾನು ಸಂಜೆ ಕೇಳತ್ತಿದ್ನಿ, ಯಾರ್ ಪೇಂಟರ್?
ಹೌದ್ರಿ ಹೌದು.
ಹೌದ್ ಮಮ್ಮಿ, ಶರಣು ಮತ್ ಇವ್ರು ಮಾಡಕತ್ತಿದ್ರಲ್ರಿ.
ಅದಕ್ಕ ನಮ್ಮ ಮನೆಯಾಗ ಸ್ವೀಟು ಬಂದದ್ರಿ. ಅದರಿಂದ ಇವತ್ತ ಕತ್ರಿ ಕೊಡ್ಲಿ.
ಸ್ಟಿಕ್ಕರ್ ಹಚ್ಚಾರ.
ಅಪ್ಪು, ಸ್ವೀಟ್ ಬಂದೈತಿ. ಇದೆ.
Thank you ರೀ.
ಸರಿ.
ಒಂದ್ ಫೋಟೋ ತೆಗಿತಾನೆ ನಿಲ್ರಿ.
ಹಾಂ.
ನಾ ಫೋಟೋ ತೆಗಿತೇನೆ.
ಚೆನ್ನಾಗಿದೆ, ಭಾಳ ಫ್ರೆಶ್ ಇದೆ ಬೇರೆ.
ಹಂಗ ಸೈಡ್ ಸೈಡ್ ನಿಲ್ರಿ, ಫೋಟೋ ತೆಗಿತೇನೆ.
ಕೊಡ್ತಾರೆ. ಹ್ಞೂ. Thanks ರೀ.
ದೇವ್ರ ಮನೆ ಒಳಗೆ ಇಟ್ಟ ಆಮೇಲೆ ನಾವು ಯಾವ್ದ ಒಂದಿದ್ರು.
ದೇವ್ರ ಮನಿ ದೊಡ್ಡದೈತಿ ಬಿಡ್ರಿ.
ಹಾ, ನೋಡಿದ್ರ ಹುಷಾರಿಲ್ಲ, ನಿನ್ನೆನೆ ಇಂಜೆಕ್ಷನ್ ಮಾಡ್ಕೊಂಡ್ ಬಂದಿದಾನ.
ಹೌದ್ರಿ.
ಆದ್ರೂ ಈ ಕೆಲಸ ಮಾಡ್ಕೊಂಡ್ ಕೂತಿದಾನ ನೋಡಿದ್ರ, ಹಿಂಗ್ ಮಾಡ್ತಾನ.
ಪೇಂಟಿಂಗ್ ಮಾಡಾತಿದ್ರಿ, ವಿಡಿಯೋದಾಗ ನೋಡಿದೆ ನಾ ಪಾಪ ಶರಣ್.
ಅದು ಇದ್ರ ಮೇಲೆ ತರ್ಸಿದಾನ್ರಿ. ಅದೇನೋ ಸೋಲಾರ್ದಿದೆ ಅಂತರಿ, ಬಿಸ್ಲಾಗ ಇಟ್ಟಿದ್ದ, ಮಧ್ಯಾಹ್ನ ಬಂದಿತ್ತು.
ಅದು ವರ್ಕ್ ಆಗತೈತಿ.
ಹಾ, ಅದು ವರ್ಕ್ ಆಗ್ತಾನ. ಈಗ ಎಲ್ಲಾ ಸೆಟ್ ಮಾಡಿ ಇಟ್ಬಿಡವ್ರಿ. ಅಂದ್ರೆ ಸೋಲಾರ್ ಮೇಲೆ ಇರ್ತದ, ರಾತ್ರಿ ಹತ್ತದ. ಈಗ ನಾವು ಬಟನ್ ಯಾರಾದ್ರೂ ಬಂದ್ರೆ ಹಿಂಗ್ ಸಾಯಂಕಾಲ ಟೈಮ್ದಾಗ ಸ್ವಲ್ಪ ಹಚ್ಚಿಬಿಟ್ರೆ. ಹ್ಮ್ ಅದೆಲ್ಲ ಅಲ್ಲಿ ಹಾಕವ್ರಿ ಈಗ ಹಿಂಗ ಸೇಮ್.
ಸೋಲಾರ್ ಮ್ಯಾಗಿನ್ ತಗೊಂಡ್ ಬಂದಾನೆ.
ಹಾ, ತಗೊಂಡಿದ್ದಾನ್ರಿ ಅದೇ.
ಅಪ್ಪು, ನಾಳೆ ಹಾಕಿ ಬೆಳಗ್ಗೆ.
ಸೈಜ್ ನೋಡ್ತಾನೆ.
ಹಾ, ಓಕೆ ಓಕೆ. ಈಗ ಒಂದು ಲೈಟಿಂಗ್ ಅದು ಮಾಡೋದದ್ರಿ ಇಲ್ಲಿ. ಹ್ಮ್ ಈ ತರ ಎಷ್ಟು ನಡೆದ್ರೆ ಎಷ್ಟು ಮಸ್ತ್ ಆಗ್ತದ್ರಿ ಬೆಳಿಗ್ಗೆ. ಖರೆ ಟೈಮ್ ಅನ್ನೋದ್ರಿ ಭಾಳ ಇಂಪಾರ್ಟೆಂಟ್ ಅದ ರೀ. ಇಲ್ಲಿ ಬಂದು ಕೂತ್ಕೊಂಡು ಸ್ವಲ್ಪ ಮಾಡ್ಬೇಕ್ರಿ. ಈ ತರ ಎಲ್ಲ ಲೈಟಿಂಗ್ ಎಲ್ಲ ಮಾಡಿದ ನೋಡ್ರಿ.
ಬೆಳಗ್ಗೆ ಟೈಮ್ ಸಿಗುದಿಲ್ಲ.
ಹ್ಮ್ ಅದೇ ಅದೇ ರೀ, ಬೆಳಿಗ್ಗೆ ಟೈಮ್ ಸಿಗಲ್ಲ.
ಬೋರ್.
ಬೋರ್ ಇದೆ ರೀ ಇಲ್ಲಿ. ಬೋರ್ ಒಳಗಡೆ ಹಿಂಗ್ ಹಾಕ್ಬಿಟ್ಟಾರ್ರಿ ಅದು.
ಅದನ್ನ ಅಲ್ಲೇ ಮುಚ್ಚಿದ್ರಿ.
ಹಾ ಹಾ ಅಂದ್ರೆ ಒಳಗಡೆನೆ ಹಾಕ್ಬಿಟ್ವಿ ರೀ ಅದು ಬೋರ್ ಅದು.
ಹೌದ್ರಿ.
ಅಂದ್ರೆ ಮತ್ತ್ ಸುಮ್ನೆ ಮ್ಯಾಲೆ ಅಂತಂದ್ರ ಸುಮ್ನೆ ಅದು ಇದಾಗ್ತೈತಿ. ಹಾ ಹಾ ಅದ್ರ ಸಲುವಾಗಿ ಅದೆಲ್ಲ ಮಾಡ್ಕೊಟ್ರು. ಈ ತರ ಎಲ್ಲ ಜರ ಎಲ್ಲ ಮಾಡ್ಕೊಟ್ಟಾರ ನೀರ್ ನೋಡಿ.
ಕೊತ್ತಂಬರಿ.
ಹಾ, ಪಲ್ಯ ಸಲುವಾಗಿ ದಿನಾಲು ನಮ್ಮ ಮನ್ಯಾಗ ಜಗಳ ರೀ, ನೀ ಪಲ್ಯನ ಮಾಡಲ್ಲ ಅಂತ ಹೇಳಿ ಹಠ ಮಾಡಿ. ಇಲ್ಲಿ ಮೆಂತೆ ಸೊಪ್ಪು ಇಲ್ಲಿ ಮೆಂತೆ ಸೊಪ್ಪು ಹಾಕೊಂಡಿದ್ದಾಳ್ರಿ ಇಲ್ಲಿ.
ಬೇಕಾಗಿ.
ತೆಗ್ಯಾಕ ಆಗಿಲ್ಲ ರೀ ಇದು ಮೆಂತೆ ಸೊಪ್ಪು. ಈಗ ಒಂದ್ ಸ್ವಲ್ಪ ತೆಗೆದು ಪಲ್ಯ ಮಾಡಿ ಕೊಟ್ಟೆ ಅಂದ್ರೆ ಅವಳಿಗೆ ಇಷ್ಟಪಟ್ಟು ತಿಂತಾಳ.
ಹೌದ್ರಿ ಹಾ.
ಸರ ಇರ್ರಿ, ಊಟ ಮಾಡ್ಕೊಂಡು ಹೋಗ್ರಿ ಅಂತೆ. ಮೇಡಮ್, ಏನ್ ನೀವು ಇಷ್ಟು ಗಡಬಡಿಗಳು?
ಬೇಡ.
ಈಗ ಆರಾಮಾಗಿ ಬರ್ಬೇಕು ನೋಡಿ ಮತ್ತೆ. Okay okay.
ಅಮ್ಮ ಇವಾಗ ಬಂದು ಕರ್ಕೊಂಬರ್ರಿ.
ಹಾ, ಕರ್ಕೊಂಬರ್ರಿ ಈಗ. ಇಲ್ಲೇ ಹತ್ರನೇ ಇದೆಯಲ್ಲ ನಮ್ದು ಮನೆ.
Okay sir, Thank you ರೀ.
Good night.
ಓಕೆ, ಬಾಯ್. ಶ್ರೇಯಾಜಿ ಸೈಕಲ್ ತಗೋ. ಶಾಂಭವಿ ಸ್ವೀಟ್ ತಿಂದೇನಿಲ್ಲ? ಹೌದಾ? ಚಾ ಚಲಿ ಅಲ್ಲಿ ಚಲೋ ಆಯ್ತು. ಬೇಗ ಬಂದ್ಬಿಡಿ. ಹಾ,
ಲೇಟ್ ಮಾಡಿ ಬರ್ತಿದ್ದೆ ಬೇಗ ಹೋಗ್ಬೇಕು.
ಏನು ಲೇಟ್ ಮಾಡಿ ಹೋಗ್ತಾ ಇದ್ದೀರಾ? ಅಲ್ಲೇನು ಕೆಲಸ ಇರ್ತದೆ? ಹೋಗೋದು, ಭೇಟಿ ಆಗೋದು, ಬರೋದು ಅಷ್ಟೇ. ಪಟಕನ ಬಂದ್ಬಿಡೋದು. ಫ್ರೆಂಡ್ಸ್ ಅಂತಂದಮೇಲೆ ಏನು ಕೆಲಸ ಇರ್ತದೆ ಹೇಳಿ ನೋಡೋಣ. ಚಿನ್ನು ನೋಡಿ ಏನು ಮಾಡ್ತೀರಾ? ಆಫೀಸ್ ಅವ್ರು ಎಲ್ಲ ಹಂಗೆ ಸ್ವಲ್ಪ ಗೆಟ್ ಟುಗೆದರ್ ಇಟ್ಕೊಂಡಾರ, ಹೋಗಿ ಬರ್ತೀನಿ ಅಂತ ಹೋಗಿ ಒಂದು ಸ್ವಲ್ಪ ಚೂಡ ಶೇಂಗಾ ಅದು ತೊಗೊಂಡು ಹೋಗಿದಾರೆ. ಈಗ ನೋಡ್ಬೇಕು ಏನೇನು ಟೈಮ್ ಕೊಟ್ಟಿದ್ದೀವಿ, ಹತ್ತು ಗಂಟೆ ಒಳಗೆ ಬರ್ಬೇಕಂತ. ಏನೇನು ಮಾಡ್ತಾರೆ ನೋಡೋಣ ಈಗ. ಎಷ್ಟು ಜೋರು ಹೊಡ್ಯಾತಾರ ನೋಡಿ ಗಾಡಿ, ಎಷ್ಟು ಗಡ್ಬಡಿ ನೋಡಿ. ಪಾಪ ಎಲ್ಲ ಇದೇನು ಮಾಡ್ಕೊತಾ ಇದೆ. ಕೊಡು ಇಲ್ಲಿ, ಬಿಸಿ ಮಾಡ್ಕೊಡು ಒಂದು ಸ್ವಲ್ಪ. ಮೂರು ಪಾವ್ ಜೊತೆ ಆಗ್ತೈತೆ ನಿಂಗೆ ಅದು. ಕೊಡು. ಹನ್ನೊಂದು ಗಂಟೆ ಆಗೈತಿ. ಚಿನ್ಮುರಿಯ ಬಂದರು, ಗಾಡಿ ಇದು ಹಿಡ್ಕೊತ ಕೂತಾರ. ನಮಗೂ ಊಟ ತೊಗೊಂಬಂದಾರೆ. ನೀನು ತೋರಿಸ್ತೇನೆ ಬರ್ರಿ. ಏನು ಮಾಡ್ತೀರಾ? ಹಿಂಗೆ ಮಾಡ್ಕೊತ ಕೊಡ್ತಾರೆ ನೋಡಿ. ಬ್ಯಾಡ ಬ್ಯಾಡ ಅಂದ್ರು ಕೇಳಲ್ಲ. ಊಟ ನಮಗೂ ಪಾರ್ಸಲ್ ತೊಗೊಂಬಂದಿದ್ದಾರೆ. ಬರೀ ಇದಾಗ್ತಾ ಇದೆ ನೋಡಿ, ತಿನ್ನೋದು ತಿನ್ನೋದೇ ನಮ್ದಂತೂ. ಅವ್ರು ಊಟ ಮಾಡಲ್ಲಲ್ಲ ಹೊರಗಡೆ, ಅದ್ರ ಸಲುವಾಗಿ ನಮ್ಮ ಸಲುವಾಗಿ ಕಳಿಸ್ಕೊಟ್ಟಾರಂತ ಅವರು, ತೊಗೊಂಡೋಗ್ರಿ ಅಂತ. ಶಾಂಭವಿ ತಿನ್ನಾತಿ? ಹಾಂ ಶಾಂಭವಿ, ಹೇಳ ತಿನ್ನಿ. ಹಿಂಗ್ಯಾಕ?
ಮಲೇರಿಯಾ ಆಗೈತ.
ಪಾಪಡಿ.
ಇಷ್ಟೇನು ಕಾಮಿಡಿ ಮಾಡತ್ತಾರಪ್ಪ.
ನಮ್ಗೆ ತಂದಾರಂತ ಊಟ ಇದ್ರೆ ಆಯ್ತಾ? ಏನು ಶಾವ್ಗಿ ಪಾಯಸ ಇದೆ. ಹ್ಞೂ.
ಆಯ್ತಾ.
ರೈತಾನ ನಂಗೆ ಯಾಕೋ ಏನೋ.
ನನಗೆ ಬಟ್ಟೆನ ಆಗುವಲ್ವು.
ಹಾಂ.
ಹೊಸ ಬಟ್ಟೆ ತರಕ್ ಹೋಗ್ಬೇಕು ನಂಗೆ.
ಹಂಗ ಮಾಡೋಣಮ್ಮ, ಆಯ್ತು.
ಭಾಳ ಶೆಕೆ.
ಯಾವಾಗ ತಿನ್ನೋದು ನೋಡಿ, ನಮ್ಗಂತೂ ತಿಂದು ತಿಂದು ಸಾಕಾಗೈತಿ. ಅಂತೂ ವಾನಿತಿ ಒಂದೈತೆ, ನಂಗೆ ಏನು ಬ್ಯಾಡಾಗೈತಿ ಈಗ ತಿನ್ನಾಕ. ಹಾಂ ಅಪ್ಪ ಬಿರಿಯಾನಿ ತಂದಾರ ನೋಡಿ, ಏನೇನು ಪಾಪಡಿ.
ಲೈಟ್ ಬಂದ್ ಮಾಡ್ಬೇಕು ಆಗಿದ್ದು.
ಊಟ ಕಟ್ಕೊಂಡು ಬಂದಾರ ಅಲ್ಲಿಂದ ಪಾರ್ಸಲ್ ಅವ್ರಿಗೆ ಕೊಟ್ಟಿದ್ರಂತ ಅಪ್ಪಾಗ, ಅದು ನಮ್ಗೆ ತಂದಾರ. ಹಂಗೈತಿ. ದಾಲು ಐತ್ಲ ಅದ್ರಾಗ?
ಇಲ್ಲ.
ಹಾಂ, ಏನದ?
ಮಸಾಲೆ.
ಚಲೋ ಐತಿ, ಭಾಳ ಖಾರ ಐತಿ, ಸೊಪ್ಪಂದು ಐತಿ.
ಟೊಮ್ಯಾಟೊ.
ಹೌದಾ, ಟೊಮೆಟೊ ಎಲ್ಲ ಹಾಕ್ಯಾರ. ಇವ್ರೇನು ನೋಡ್ಕೋತಾರೆ ಈಗ ಪ್ಯಾಂಟ್ ತಗೊಂಡೆ ಮುದ್ದೆ.
ಸ್ವಚ್ಛ.
ಹಾಂ, ಸ್ವಚ್ಛ ಆಗೈತ್ಲ, ಅರ್ಶಿನ ಎಲ್ಲ ಹೋಗೈತಲ್ರಿ.
ಹ್ಞೂ.
ಹ್ಞೂ, ಮತ್ತು ಕೈಲಿ ಎಲ್ಲಿ ತೊಳ್ಕೋತ ಕೊಡ್ತಿದ್ಲು, ಚಲೋ ಮಾಡಿದ್ರಷ್ಟೆ. ಎಲ್ಲನೂ ಮಾಡ್ಕೊಂಡು ಕೊಡ್ರಾಕಂದ್ರೆ ಆಗಲ್ಲ. ನಂಗಂತೂ ಭಾಳ ಅಂದ್ರೆ ಭಾಳ ಟಯರ್ಡ್ ಆಗೈತಿ. ಎಷ್ಟು ಕೆಟ್ಟ ನಿದ್ದೆ ಬಂದೈತಲ್ಲ, ಪೀರೋ ಅಂತಿಂದೆ ಕೂತ್ಕೊಂಡ ಏನು ಹೇಳೋದನೇ ಇಲ್ಲ, ಕಣ್ಣು ಮುಚ್ತಾ ಇಲ್ಲ.
ನಾ ಕೊಟ್ಟಿದ್ದ ಟ್ಯಾಬ್ಲೆಟ್ ತಿಂದಿ?
ಇಲ್ಲ, ತೋ ತಿಂದಿಲ್ಲ.
ನಾ ಟ್ಯಾಬ್ಲೆಟ್ ತಿಂತಿದ್ದೆ, ನೀ ಅಂತೂ ಹಾಸಿಗೆ ಬಿಟ್ಟು ಹೇಳ್ತಿದ್ದೆ.
ಹೌದೌದು, ನಂಗಂತೂ ಟ್ಯಾಬ್ಲೆಟ್ ನಿದ್ದಿನೂ ಬರ್ತದೆ. ಮತ್ತು ನಂಗೆ ಹಂಗೇನು ಇದೇನಿಲ್ಲ, ನಾ ಆರಾಮದೇನಿ. ಮತ್ತು ನಾ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಮಾಡೀನಿ ನೋಡಿರಿ. ಮತ್ತು ಯಾರ್ಯಾರು ಬಂದಿದ್ರು, ಏನೇನಾಯಿತು, ಅವ್ರೇನು ನಮಗೆ ಕೊಟ್ಟರು, ಮತ್ತು ಏನೇನು ಮಾತಾಡಿದ್ವಿ, ಏನೇನಾಯ್ತು ನೋಡಿರಿ. ಮತ್ತು ವಿಡಿಯೋ ಇಷ್ಟ ಆಗ್ತದೆ ನಿಮಗೆ.
ಮತ್ತು ಚಾನಲ್ ಬಂದ ಚಾನಲ್ ಓಡಾಡಿಸ್ತ.
ಹ್ಞೂ, ಏನು ಚಾನಲ್? ಆಮೇಲೆ ಭಾಳಷ್ಟು ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ, ಎಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಈ ಮನೆ ಮಗಳಿಗೆ, ಭಾಳ ಅಂದ್ರೆ ಭಾಳ ಧನ್ಯವಾದ ನಿಮ್ಗೆ. ಆಮೇಲೆ ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತು ಭಾಳ ಟೈರ್ಡ್ ಆಗದ, ಆರಾಮಾಗಿ ಮಲ್ಕೋತೀನಿ ಈಗ.